ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ರಾಶಿಗೆ ಒಂದು ಹಣಕಾಸಿನ ವಿಚಾರದಲ್ಲಿ ಒಳ್ಳೆಯದಾಗುವಂಥದ್ದು, ಅಂದರೆ ಆರ್ಥಿಕ ಸಮೃದ್ಧಿ ಉಂಟಾಗುವಂಥದ್ದು ಅಂತಲೇ ಹೇಳ್ಬೋದು. ಯಾವ ರಾಶಿಗೆ ಅದ್ರ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ಚಾನಲ್ ನೋಡ್ತಾ ಇದ್ದೀನಿ ಯಾರು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ವೀಡಿಯೋ ನೋಡೋದು ಮಾತ್ರ ಲೈಕ್ ಮಾಡೋದನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇದನ್ನು ಕ್ಲಿಕ್ ಮಾಡಿದ ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆ ನಿಮಗೆ ಏನಾದರೂ ಸಮಸ್ಯೆ ಇದ್ದರೆ ನನ್ನ ಜೊತೆ ಹಂಚ್ಕೋಬೇಕು, ಅದಕ್ಕೆ ಏನಾದರೂ ಪರಿಹಾರ ಬೇಕು, ಸಮಾಧಾನದ ಮಾತು ಬೇಕು, ಖಂಡಿತವಾಗ್ಲೂ ಹಂಚ್ಕೋಬೋದು. ರಾಶಿ ನಕ್ಷತ್ರದ ಜೊತೆಗೆ ಅದನ್ನು ಕರೆಕ್ಟಾಗಿ ಬರೆದು ಕಳುಹಿಸಿ. ರಾಶಿ ನಕ್ಷತ್ರದ ಜೊತೆಗೆ ಒಂದು ವೇಳೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಖಂಡಿತವಾಗ್ಲೂ ರಾಶಿ ನಕ್ಷತ್ರ ಗುರುತಿಸಿ ಅದಕ್ಕೆ ತಕ್ಕ ಏನು ಪರಿಹಾರ ಇದೆ ಅದನ್ನು ಖಂಡಿತವಾಗ್ಲೂ ಹೇಳ್ತೇನೆ. ಸಮಾಧಾನದ ಮಾತು ಕೂಡ ಹೇಳ್ತೇನೆ ನಾನು. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು. ಇನ್ನು ಏನಾದರೂ ಯಾರಿಗಾದರೂ ನಿಮ್ಮ ಹಿತೈಷಿಗಳ ಕುಟುಂಬಸ್ಥರಿಗೆ ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ಅಂದರೆ ಅದನ್ನು ಕೂಡ ಮಾಡ್ತೇನೆ, ತುಂಬ ಹೃದಯದಿಂದ ಮಾಡ್ತೇನೆ. ನೀವು ಅದ್ರ ಬಗ್ಗೆ ಡೀಟೇಲಾಗಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬಹುದು. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವರ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಈ ವಾರದ ಅಂದರೆ ಒಂದು ವಾರಕ್ಕೆ ಅಂದರೆ ಸೋಮವಾರದಿಂದ ಸೋಮವಾರಕ್ಕೆ ನಾನು ನನ್ನ ಪ್ರೀತಿ ವೀಕ್ಷಕರು ಯಾರು ಅಂತ ಹೇಳ್ತೇನೆ. ಯಾರ ಮೇಲಿದೆ ಶಿವದೇವರ ಕೊರಗಜ್ಜ ದೈವದ ಎಲ್ಲರೂ ನನ್ನ ಸಬ್ಸ್ಕ್ರೈಬರ್ಸ್, ನನ್ನ ಪ್ರೀತಿ ಪಾತ್ರರೇ. ಆದರೆ ದಿನಾಲು ಮೆಸೇಜ್ ಮಾಡುವಂಥದ್ದು, ಕಮೆಂಟ್ ಮಾಡುವಂಥದ್ದು ಅಥವಾ ವೀಡಿಯೋದ ಬಗ್ಗೆ ಹೇಳುವಂಥದ್ದು, ಈ ಥರ ಮಾಡೋದು ಮಾಡುವವರ ಹೆಸರನ್ನು ನಾನು ವಾರಕ್ಕೊಮ್ಮೆ ಹೇಳುವಂಥದ್ದು ಎಲ್ಲ ನನ್ನ ಪ್ರೀತಿ ಪಾತ್ರರು ಅಂತಲೇ ಹೇಳಬಹುದು. ವಸಂತ ಆಚಾರ್ಯ, ಶಶಿಕಲಾ, ಸಾವಿತ್ರಮ್ಮ, ಅಕ್ಷತಾ ಶೆಟ್ಟಿ, ಗುರುಸ್ವಾಮಿ, ಬಿಂದು ಭಾರತಿ, ವೈಷ್ಣವಿ, ಎಂ ವಿ ಲಕ್ಷ್ಮಿ, ಸುಮಿತ್ರಾ ಶೆಟ್ಟಿ, ಮೋಹನ್ ಸು ಮೋಹನ್, ಶೈಲಾ, ದೀಕ್ಷಿತಾ, ಮಮತಾ ವಿ, ಹೇಮಾವತಿ, ಬಸನಗೌಡ ಹುಲ್ಲತ್ತಿ, ಇವೆಲ್ಲ ಇವರೆಲ್ಲರಿಗೆ ಇವರೆಲ್ಲ ನನ್ನ ಪ್ರೀತಿ ಪಾತ್ರರು. ಹಾಗೆ ನನ್ನ ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ಇವರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಈ ಒಂದು ಆರ್ಥಿಕ ಸಮೃದ್ಧಿ ಹೊಂದುವ ರಾಶಿ ಅಂದರೆ ಒಂದೊಂದು ವರ್ಷಕ್ಕೆ ಒಂದು ಒಂದು ಕೆಲವು ರಾಶಿಗೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿರುತ್ತೆ ಎಲ್ಲ ವಿಷಯದಲ್ಲೂ, ಎಲ್ಲ ರಾಶಿಗೆ ಒಂದೊಂದು ವಿಷಯದಲ್ಲೂ. ಆದರೆ ಈ ಈ ಒಂದು ರಾಶಿಗೆ ಹಣಕಾಸಿನ ವಿಚಾರದಲ್ಲಿ ತುಂಬ ಒಳ್ಳೆಯದಾಗುವಂಥದ್ದು. ಹಾಗೆಯೇ ವೃಷಭ ರಾಶಿಗೆ ನೋಡೋದಾದರೆ ಉತ್ತಮ ವರ್ಷವಾಗಿರುತ್ತೆ ಹಣಕಾಸಿನ ವಿಚಾರದಲ್ಲಿ ಮತ್ತು ಅವರು ಮಾಡುವ ಒಂದು ವ್ಯವಹಾರ, ಉದ್ಯೋಗ ವ್ಯವಹಾರದಲ್ಲಿ ಕೂಡ ತುಂಬಾ ಚೆನ್ನಾಗಿರುವಂಥದ್ದು ಈ ವರ್ಷ. ಯಾರು ಏನಾದರೂ ಹೊಸದಾಗಿ ವ್ಯಾಪಾರ ಶುರು ಮಾಡಿದ್ರಿಂದ ಒಳ್ಳೆಯದಾಗುವಂಥದ್ದು. ಹಾಗೆಯೇ ಹೊಸ ಉದ್ಯೋಗ ಏನಾದರೂ ಹುಡುಕ್ತಾ ಇದ್ದರೆ ಅದು ಅದು ದೊರೆಯುವಂಥದ್ದು, ಅದರಿಂದ ಒಳ್ಳೆಯದಾಗುವಂಥದ್ದು. ಮತ್ತು ಒಂದು ಕಠಿಣ ಪರಿಶ್ರಮಗಳು, ಈ ರಾಶಿಯವರು ತುಂಬ ಕಠಿಣ ಪರಿಶ್ರಮಿಗಳು ಮತ್ತು ಆ ಕಠಿಣ ಪರಿಶ್ರಮದಿಂದ ಇವರಿಗೆ ಒಂದು ಆರ್ಥಿಕ ವಿಷಯದಲ್ಲಿ ತುಂಬ ಚೆನ್ನಾಗಿರುವಂಥದ್ದು ಎರಡು ಸಾವಿರದ ಇಪ್ಪತ್ತೈದು ವೃಷಭ ರಾಶಿ. ಆದರೂ ಕೂಡ ನೆಕ್ಸ್ಟ್ ಗುರುಬಲ ಬರುವಂಥದ್ದು ಮೇ ನಂತರ, ಆಗ ಇನ್ನೂ ತುಂಬ ಒಳ್ಳೆಯದಿರುತ್ತೆ. ಒಂದು ವರ್ಷಗಳ ಕಾಲ ಎಲ್ಲ ವಿಷಯದಲ್ಲೂ ಒಂದು ಶುಭ ವರ್ಷ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡುವಂಥದ್ದು ತುಲಾರಾಶಿಗೆ. ತುಲಾರಾಶಿಗೆ ಪಂಚಮಾಷ್ಟಮ ಶನಿ ಮಾರ್ಚ್ ಗೆ ಎಂಡಾಗುವಂಥದ್ದು, ಅನಂತರ ಗುರುಬಲ ಬರುವಂಥದ್ದು ತುಂಬಾ ಚೆನ್ನಾಗಿದೆ. ಈ ಒಂದು ಐದು ವರ್ಷಗಳಿಂದ ಅರ್ಧಮಾಷ್ಟಮ ಪಂಚಮಾಷ್ಟಮದಿಂದ ತುಂಬ ಏನಾದರೂ ಸಫರ್ ಮಾಡಿರ್ಬೋದು ಈ ರಾಶಿಯವರು. ಮುಂದೆ ತುಂಬಾ ಒಳ್ಳೆಯದು ಸಮಯ ಶುರುವಾಗಿ ಶುರುವಾಗ್ತಾ ಇದೆ. ಮತ್ತು ಒಳ್ಳೆಯ ಸಮಯ. ಆ ರಾಶಿಯವರು ಬುದ್ಧಿವಂತಿಕೆಯಿಂದ ಖರ್ಚು ಮಾಡುವಂಥದ್ದು. ಈ ರಾಶಿಯವರು ಒಟ್ಟಾರೆ ಖರ್ಚು ಮಾಡೋದಿಲ್ಲ, ಆದರೂ ಕೂಡ ಇವರಿಗೆ ಒಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಈ ಒಂದು ವರ್ಷ ಇವರಿಗೂ ಕೂಡ ತುಂಬ ಒಳ್ಳೆಯದಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಮಕರ ರಾಶಿಯ ಕೂಡ ಸಾಡೆ ಸಾತಿ ಮಾರ್ಚ್ಗೆ ಎಂಡಾಗುವಂಥದ್ದು. ಅನಂತರ ಒಳ್ಳೆಯ ಸಮಯ, ಏಳುವರೆ ವರ್ಷ ತುಂಬ ಕಷ್ಟಪಟ್ಟಿದೆ ಮಕರ ರಾಶಿಯವರು. ಇನ್ನು ಮುಂದೆ ಮಾರ್ಚ್ ಇಪ್ಪತ್ತೆಂಟರ ನಂತರ ತುಂಬಾ ಒಂದು ಒಳ್ಳೆಯ ಒಂದು ದಿನಗಳು ಶುರು ಅಂತಲೇ ಹೇಳಬಹುದು. ಹಾಗೆ ಇವರು ಕೂಡ ಕಠಿಣ ಪರಿಶ್ರಮಗಳು, ಸಮರ್ಪಣೆಯೊಂದಿಗೆ ಈ ರಾಶಿಯವರು ಆರ್ಥ ಒಂದು ಕೆಲಸ ಮಾಡುವಂಥದ್ದು ಮತ್ತು ಅದರಿಂದ ಆರ್ಥಿಕವಾಗಿ ಸದೃಢವಾಗುವಂಥದ್ದು, ಆರ್ಥಿಕ ವಿಷಯದಲ್ಲಿ ತುಂಬ ಈ ಚೆನ್ನಾಗಿರುವಂಥದ್ದು. ಇನ್ನು ಮುಂದೆ ಮತ್ತು ಅತ್ಯುತ್ತಮ ಅವಕಾಶಗಳು ಇವರಿಗೆ ಕೂಡಿ ಬರುವಂಥದ್ದು ಬೇರೆ ಬೇರೆ ಒಂದು ವಿಚಾರದಲ್ಲಿ ಮತ್ತು ಆರ್ಥಿಕವಾಗಿ ಯಶಸ್ಸನ್ನು ಸಾಧಿಸುವಂಥದ್ದು ಮತ್ತು ತುಂಬ ಒಳ್ಳೆಯದಿದೆ ಮಕರ ರಾಶಿಗೆ. ಈ ಒಂದು ಸಾಡೆ ಸಾತಿ ಮಾರ್ಚ್ಗೆ ಎಂಡಾಗುವಂಥದ್ದು. ನಂತರ ಒಂದು ಏನು ದಿನಗಳು ಅಂದರೆ ಏನೇ ಒಂದು ಕೆಲಸ ಕಾರ್ಯಗಳನ್ನು ಮಾಡೋದಿದ್ದರೆ ಮುಂದೆ ಒಳ್ಳೆಯದಾಗುತ್ತೆ. ಇವರು ಕೂಡ ಕಠಿಣ, ಇವರು ಕೂಡ ವೃಷಭ ರಾಶಿಯವರಾಗಿ ವೃಷಭ ರಾಶಿ ಹೇಗಿರುತ್ತಾರೆ ಕಠಿಣ ಪರಿಶ್ರಮಗಳು, ಹಾಗೆ ಕೂಡ ಮಕರ ರಾಶಿಯವರು ಕೂಡ ಇರ್ತಾರೆ. ಅದು ಕೂಡ ಆರ್ಥಿಕ ಒಂದು ಸಮೃದ್ಧಿಯನ್ನು ಹೊಂದ ಆ ಒಂದು ಇದು ಏನಿದೆ ಅದರಿಂದ ಒಂದು ಒಳ್ಳೆಯದಾಗುವಂಥದ್ದು, ಆರ್ಥಿಕ ಸಮೃದ್ಧಿ ಸದೃಢವಾಗಿ ಅಂದರೆ ಹಣಕಾಸಿನ ವಿಚಾರದಲ್ಲಿ ಒಳ್ಳೆಯದಾಗುವಂಥದ್ದು, ಆರ್ಥಿಕವಾಗಿ ಸಮೃದ್ಧಿಯನ್ನು ಹೊಂದುವಂಥದ್ದು ಅಂತಲೇ ಹೇಳ್ಬೋದು ಈ ರಾಶಿಯವರು. ಮತ್ತು ಎಲ್ಲರಿಗೆ ಒಳ್ಳೆಯದಿದೆ, ಅದೇ ಇಷ್ಟಿಷ್ಟು ಪರ್ಸೆಂಟ್ ಅಂತ ಇವರಿಗೆ ಇನ್ನೂ ಸ್ವಲ್ಪ ಜಾಸ್ತಿ ಶೇಕಡವಾರು ನೋಡಿದ್ರೆ ಜಾಸ್ತಿ ಒಂದು ಹಣಕಾಸಿನ ವಿಚಾರದಲ್ಲಿ ಒಳ್ಳೆಯದು.